ಕೊತ್ತೂರು ಮಂಜು ಯಾರು ಅಭ್ಯರ್ಥಿ ಮಾಡ್ತಾರೋ ಅವ್ರು ಯಾರು ಬೆಂಬಲ ಸೂಚಿಸ್ತಾರೋ ನನ್ನ ಬೆಂಬಲ. ನಾನು ಆಸ್ಪಿರೆಂಟ್ ಇಲ್ಲ. ಈಗ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜು ಅವರು ಆಲ್ರೆಡಿ ಪತ್ರಿಕಾ ಹೇಳಿಕೆ ಮುಖಾಂತರ ಮೀಡಿಯಾಗೆಲ್ಲ ಕೂಡ ಕ್ಯಾಂಡಿಡೇಟ್ ರೆಡಿ ಇದ್ದಾರೆ, ಸೂಕ್ತ ಸಮಯದಲ್ಲಿ ನಾವು ಅವರನ್ನ ಹೆಸರನ್ನು ಹೇಳ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ನನ್ನ ಇಚ್ಛೆ ಏನು ಅಂತಂದ್ರೆ, ಈಗ ನಮ್ಮ ಜಿಲ್ಲೆಯಲ್ಲಿ ರಮೇಶ್ ಕುಮಾರ್ ಸಾಹೇಬ್ರಿದ್ದಾರೆ, ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಸಿ ಸುಧಾಕರ್ ಇದ್ದಾರೆ, ಅನಿಲ್ ಕುಮಾರು, ಆಮೇಲೆ ನಂಜೇಗೌಡರು, ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು ಎಲ್ಲ ಸೇರಿ, ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರಿದ್ದಾರೆ. ಇವರೆಲ್ಲ ಸೇರಿ ಈಗಾಗಲೇ ಒಂದ್ ಸುತ್ತ ಮಾತುಕತೆ ಆಗಿದೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಕೊತ್ತೂರು ಮಂಜಣ್ಣವರು ಕ್ಯಾಂಡಿಡೇಟ್ ರೆಡಿ ಇದ್ದಾರೆ ಅಂತಂದಾಗ ಇಲ್ಲೆಲ್ಲ ಆಗಿದೆ ಅಂತ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೈಯಕ್ತಿಕ ನಿರ್ಧಾರ ಏನಂತಂದ್ರೆ, ನಮ್ಗೆ ಈಗ ರಾಜಕೀಯ ನೆಲೆ ಇರ್ತಕ್ಕಂಥದ್ದು ನಾವು ಕೊತ್ತೂರು ಮಂಜು ಅವ್ರ ಜೊತೆಯಲ್ಲಿ ನಾನು ಗುರುತಿಸ್ಕೊಂಡಿರೋದ್ರಿಂದ ಯಾವ ಡಿಸಿಷನ್ ತಗೊಂಡ್ರೆ ಅದೇ, ಅವ್ರು ಯಾರು ಅಭ್ಯರ್ಥಿ ಮಾಡಿದ್ರು ಕೂಡ ಅವ್ರ ಪರವಾಗಿ ನಾನು ಕೆಲಸ ಮಾಡ್ತೀನಿ. ಆಮೇಲೆ ಡಿ ಕೆ ಶಿವಕುಮಾರ್ ಅವರು ಇವರೆಲ್ಲನೂ ಮಾತಾಡಿ ಪ್ರತಿ ಕ್ಷೇತ್ರನೂ ನಮ್ಗೆ ಇವತ್ತು ಈ ದೇಶದ ಪರಿಸ್ಥಿತಿಯಲ್ಲಿ ಈಗಿರುವಾಗ ಪ್ರತಿ ಕ್ಷೇತ್ರ ಕೂಡ ನಮ್ಗೆ ಇಂಪಾರ್ಟೆಂಟ್. ನಾವು ಕೂಡ ಹದಿನೈದರಿಂದ ಇಪ್ಪತ್ತು ಸೀಟ್ ಗೆಲ್ಲೇಬೇಕು ಅಂತಕ್ಕಂಥ ಪಣ ತೊಟ್ಟಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು, ಡಿ ಕೆ ಅಧ್ಯಕ್ಷರಾದಂಥ ಡಿ ಕೆ. ಆ ನಿಟ್ಟಿನಲ್ಲಿ ಎಲ್ಲ ಒಂದಾಗ್ತೀವಿ. ಏನು ಬಣ ಗಿಣ ಅಂತಂತ ಅಲ್ಲ, ಅವೆಲ್ಲ ಏನು ಇರಲ್ಲ. ಚುನಾವಣೆ ಸಂದರ್ಭದಲ್ಲಿ ಎಲ್ಲ ನಾವು ಒಂದಾಗ್ತೀವಿ.